ಬೆಂಗಳೂರಲ್ಲಿ ದೃಶ್ಯ ಸಿನಿಮಾ ಶೈಲಿಯಲ್ಲಿ ವೃದ್ಧೆಯ ಕೊಲೆ, ಶವ ಬಚ್ಚಿಟ್ಟ ಮಹಿಳೆ ಅರೆಸ್ಟ್ ಆಗಿದ್ದೇ ರೋಚಕ. ಎಸ್ ಬೆಂಗಳೂರಿನಲ್ಲಿ ರವಿಚಂದ್ರನ್ ನಾಯಕಿಯಾಗಿ ಕಾಣಿಸಿಕೊಂಡ ದೃಶ್ಯ ಸಿನಿಮಾದಲ್ಲಿ ಅಚಾನಕ್ಕಾಗಿ ಆಗಿರುವ ಕೊಲೆಯನ್ನ ಮುಚ್ಚಿಡಲು ಎಲ್ಲ ಪ್ರಯತ್ನ ಮಾಡಲಾಗುತ್ತೆ. ಇದರಲ್ಲಿ ನಾಯಕ ಯಶಸ್ವಿ ಕೂಡ ಆಗ್ತಾನೆ. ಸಿನಿಮಾ ಭಾರಿ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಈ ದೃಶ್ಯ ಸಿನಿಮಾ ರೀತಿಯಲ್ಲೇ ಬೆಂಗಳೂರಿನಲ್ಲಿ ವೃದ್ಧೆಯ ಕೊಲೆಯಾಗಿದೆ. ಹತ್ಯೆ ಬಳಿಕ ಮೃತದೇಹ ಬಚ್ಚಿಡಲಾಗಿತ್ತು. ಪ್ರಕರಣ ಗಂಭೀರ ಸ್ವರೂಪ ಪಡೆಯುತ್ತಿದ್ದಂತೆ ಆರೋಪಿ ಮಹಿಳೆ ಎಸ್ಕೇಪ್ ಆಗಿದ್ಲು. ಈ ಪ್ರಕರಣದ ತನಿಖೆ ಆರಂಭಿಸಿದ ಪೊಲೀಸರು ಕೊನೆಗೆ ಮಹಿಳೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೂಗೂರಿನಲ್ಲಿ ಘಟನೆ ನಡೆದಿದೆ. ಕೂಗೂರು ನಿವಾಸಿ ಅರವತ್ತೆಂಟು ವರ್ಷದ ಭದ್ರಮ್ಮ ಉತ್ತಮ ಜೀವನ ನಡೆಸ್ತಾ ಇದ್ರು. ಕುಟುಂಬಸ್ಥರು ಉತ್ತಮ ಸ್ಥಾನಮಾನದಲ್ಲಿದ್ದರು. ಹೀಗಾಗಿ ಭದ್ರಮ್ಮಳಿಗೆ ಯಾವ ಕೊರತೆಯೂ ಇರಲಿಲ್ಲ. ನೆರೆಹೊರೆಯವರು, ಗ್ರಾಮದವರು ಜೊತೆಗೆ ಉತ್ತಮ ಬಾಂಧವ್ಯ ಹೊಂದಿದ್ರು. ಹೀಗಿರುವಾಗ ಅದೇ ಗ್ರಾಮದ ದೀಪಾ ಅನ್ನೋ ಮಹಿಳೆ ಇದೇ ಭದ್ರಮ್ಮನನ್ನ ಮನೆಗೆ ಕರೆದಿದ್ದಾಳೆ. ಮನೆಯಲ್ಲಿ ಹಬ್ಬದ ಕಾರಣ ವಿಶೇಷ ತಿನಿಸು ಮಾಡಿದ್ದೇವೆ, ಕಜ್ಜಾಯ ಮಾಡಿದ್ದೇವೆ, ನೀವು ಬರಬೇಕು, ಕಜ್ಜಾಯ ಕೊಡುತ್ತೇನೆ, ಹಿರಿಯರಾಗಿರುವ ನೀವು ಬಂದು ಕಜ್ಜಾಯ ಸ್ವೀಕರಿಸಿದ್ರೆ ಅದೇ ನಮಗೆ ನೀಡುವ ಆಶೀರ್ವಾದ ಎಂದು ಬಣ್ಣದ ಮಾತನಾಡಿದ್ದಾಳೆ. ಈ ಕಾಲದಲ್ಲಿ ಹಿರಿಯರಿಗೆ ಗೌರವ ನೀಡುವುದೇ ದೊಡ್ಡ ವಿಚಾರ ಎಂದು ಭದ್ರಮ್ಮ ಕೂಡ ಕಳೆದ ತಿಂಗಳು ದಿನಾಂಕ ಮೂವತ್ತರಂದು ದೀಪಾ ಮನೆಗೆ ತೆರಳಿದ್ದಾರೆ. ಆದರೆ ದೀಪಾ ಹೇಳಿದ್ದು ಬಿಸಿ ಬಿಸಿ ಕಜ್ಜಾಯ ಅನ್ನೋದು ಭದ್ರಮ್ಮನಿಗೆ ಗೊತ್ತಿರಲಿಲ್ಲ. ಆಕೆಯ ಉದ್ದೇಶದ ಕುರಿತು ಕಿಂಚಿತ್ತೂ ಅನುಮಾನವೂ ಇರಲಿಲ್ಲ. ಎಷ್ಟು ಹೊತ್ತಾದ್ರೂ ಮನೆಗೆ ಭದ್ರಮ್ಮ ವಾಪಸ್ ಆಗಿಲ್ಲ. ಕುಟುಂಬಸ್ಥರು ಆತಂಕಗೊಂಡಿದ್ದಾರೆ. ಎಲ್ಲೇ ಹೋದ್ರೂ ಸಂಜೆಯಾಗುವ ಮೊದಲೇ ಮನೆ ಸೇರ್ತಾ ಇದ್ದ ಭದ್ರಮ್ಮ ರಾತ್ರಿ ಆದ್ರೂ ವಾಪಸ್ ಆಗಿಲ್ಲ. ಹೀಗಾಗಿ ಆತಂಕಗೊಂಡ ಕುಟುಂಬಸ್ಥರು ಭದ್ರಮ್ಮ ಕಾಣೆಯಾಗಿರುವುದಾಗಿ ದೂರು ನೀಡಿದ್ದಾರೆ. ಸತತ ತನಿಖೆ ನಡೆಸಿದ್ರೂ ಯಾವುದೇ ಸುಳಿವು ಪತ್ತೆಯಾಗಿರಲಿಲ್ಲ. ಸಿಸಿಟಿವಿ ದೃಶ್ಯಗಳಲ್ಲೂ ಎಲ್ಲಿ ಹೋಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿರಲಿಲ್ಲ. ಹೋಗಿರುವ ದಾರಿಯನ್ನ ಆಧರಿಸಿ ಒಂದಷ್ಟು ಮಂದಿ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ರು. ಈ ಪೈಕಿ ಅದೇ ಊರಿನ ನಿವಾಸಿ ದೀಪಾ ಕೂಡ ಒಬ್ರು. ದೀಪಾ ನಡೆ ಮೇಲೆ ಅನುಮಾನಗೊಂಡ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದ್ದಾರೆ. ವಿಚಾರಣೆ ವೇಳೆ ಅನುಮಾನ ಮತ್ತಷ್ಟು ಬಲಗೊಂಡಿದೆ. ಆಕೆಯು ತನಗೇನೂ ಗೊತ್ತಿಲ್ಲ ಎಂದು ಹೇಳುತ್ತಿದ್ದಂತೆ ಪೊಲೀಸ್ ಭಾಷೆಯಲ್ಲಿ ವಿಚಾರಣೆ ಆರಂಭಗೊಂಡಿದೆ. ಈ ವೇಳೆ ನಡೆದ ಘಟನೆ ಬಾಯ್ಬಿಟ್ಟಿದ್ದಾಳೆ. ಕಜ್ಜಾಯ ನೀಡಲು ಮನೆಗೆ ಕರೆದ ವೃದ್ಧೆ ಭದ್ರಮ್ಮನನ್ನ ದೀಪಾ ಹತ್ಯೆ ಮಾಡಿದ್ದಾಳೆ. ಯಾವುದೇ ಅಳುಕು ಅಂಜಿಲ್ಲದೆ ಭದ್ರಮ್ಮ ಹತ್ಯೆ ಮಾಡಿದ ದೀಪಾ ಬಳಿಕ ದೃಶ್ಯ ಸಿನಿಮಾ ರೀತಿ ಮೃತದೇಹವನ್ನ ಬಚ್ಚಿಟ್ಟಿದ್ದಾಳೆ. ಸಿನಿಮಾದಲ್ಲಿ ಪೊಲೀಸ್ ಠಾಣೆ ಅಡಿಯಲ್ಲಿ ಬಚ್ಚಿಟ್ಟರೆ ಇಲ್ಲಿ ದೀಪಾ ತನ್ನ ಮನೆಯಲ್ಲೇ ಮೃತದೇಹವನ್ನ ಬಚ್ಚಿಟ್ಟಿದ್ದಾಳೆ. ಆದರೆ ಕೆಲ ದಿನಗಳ ಬಳಿಕ ಮೃತದೇಹದ ದುರ್ವಾಸನೆ ಹೆಚ್ಚಾಗಿದೆ. ಹೀಗಾಗಿ ಕಾರಿನಲ್ಲಿ ಮೃತದೇಹ ತುಂಬಿಕೊಂಡು ತಿಮ್ಮಸಂದ್ರ ಕೆರೆಯಲ್ಲಿ ಎಸೆದು ಪರಾರಿಯಾಗಿದ್ದಾಳೆ. ಚಿನ್ನಾಭರಣಕ್ಕಾಗಿ ಭದ್ರಮ್ಮನ ಕೊಲೆ ಮಾಡಿದ್ದಾಳೆ. ಆರೋಪಿ ದೀಪಾ ನೀಡಿದ ಮಾಹಿತಿ ಆಧರಿಸಿ ಸ್ಥಳ ಪರಿಶೀಲನೆ ನಡೆಸಿದಾಗ ವೃದ್ಧೆಯ ಮೃತದೇಹ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಅಡಿಷನಲ್ ಎಸ್ಪಿ ವೆಂಕಟೇಶ್ ಪ್ರಸನ್ನ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸರ್ಜಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.